So guys, ನಾವಿವತ್ತು ನಮ್ಮ ಪ್ರಿನ್ಸಿಪಲ್ ಸರ್ ಬರ್ಡೇ ಕೇಕ್ ತರ್ಲಿಕ್ಕೆ ಹೋಗ್ತಾ ಇದ್ದೀವಿ. ಪ್ರಿನ್ಸಿಪಲ್ ಸರ್ ಬರ್ತಾರಿಲ್ಲ ಡೌಟ್, ಆದರೂ ಯಾರೂ ಮಾಡಿಲ್ಲ, ನಾವು ಒಂದ್ಸಲಿ ಟ್ರೈ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಸೊ ಕೇಕ್ ತರಕ್ಕೆ ಹೋಗ್ತಾ ಇದ್ದೀವಿ. ಸೊ ಏನಂತ ಹೇಳಿ ಸರ್ಪ್ರೈಸ್, ಸರ್ ಖುಷಿ ಪಡ್ತಾರೆ ಸಿಕ್ಕಾಪಟ್ಟೆ. ವಿಡಿಯೋ ಫುಲ್ ನೋಡಿ. ಯಾರು ನಮ್ಮ ಪ್ರಿನ್ಸಿಪಲ್ ಬರ್ಡೇ ಇನ್ನೂ ತನಕ ಯಾರೂ ಮಾಡಿಲ್ಲ, ನಾವು ಒಂದ್ಸಲಿ ಸರ್ಪ್ರೈಸ್ ಕೊಡೋಣ ಅಂತ ಹೇಳಿ ಅನ್ಕೊಂಡಿದ್ದೀವಿ. ಸಿಕ್ಕಾಪಟ್ಟೆ ವೇಟ್ ಮಾಡ್ತಿದ್ದಾರೆ. ಸರ್ ಮುಖದಲ್ಲಿ ಖುಷಿ ನೋಡೋದು ಬಾಕಿ ಇದೆ ಈಗ. ಸೊ ಗೈಸ್, ಗಾಡೀಲಿ ಪೆಟ್ರೋಲ್ ಇಲ್ಲ, ಪೆಟ್ರೋಲ್ ಹಾಕ್ಸ್ಕೊಂಡು ಕೇಕ್ ತರ್ಬೇಕು ಈಗ ಹೋಗಿ. ಸೊ ಗೈಸ್, ಬೇಕ್ರಿಗೆ ಬಂದಿದ್ದೀವಿ. ಈಗ ಬೇಕ್ರಿಗೆ ಸುಮಾರು ಸಲ ಬಂದಿದ್ದೆ, ಆದರೂ ಕೇಕ್ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಇಲ್ಲಿದೆ. ಒಂದ್ಸಲಿ ನಮ್ಮ ಪ್ರಿನ್ಸಿಪಲ್ ಸರ್ಗೆ ಇಷ್ಟ ಆಗ್ತೈತೆ ಅಲ್ಲಿ ಗೊತ್ತಿಲ್ಲ, ತಗೊಂಡು ಹೋಗ್ತಾ ಇದ್ದೀವಿ. ನೋಡಿ ಕೇಕ್ ಹೇಗಿದೆ ಅಂತ ತೋರಿಸ್ತೀನಿ ನಿಮ್ಗೆ, ಹೇಗೆ ತೋರಿಸ್ತೀನಿ ತಡ್ರಿ. ಯಾಕೆ ತಗೊಂಡ್ಯಾ?
ಪ್ರಿನ್ಸಿ ಅಂತ ಬರೀ.
ಪ್ರಿನ್ಸಿ.
ಪ್ರಿನ್ಸಿಪಲ್
ದೊಡ್ಡ ಅಕ್ಷರ ಬರಲ್ಲ, ಸಣ್ಣ ಬರಲ್ಲ?
ಸಣ್ಣ ಸಣ್ಣ.
PRINC ಅಲ್ಲ. Bye bye. So guys, principal ಸರ್ಗೆ ಕಾಯ್ತಾ ಇದ್ದೀವಿ. ಪ್ರಿನ್ಸಿಪಲ್ ಸರ್ ಆದಷ್ಟು ಬೇಗ ಈಗ ಕೆಲವೇ ಕ್ಷಣಗಳಲ್ಲಿ ಬರೋರಿದ್ದಾರೆ ನೋಡಿ. ಸೊ ಗೈಸ್, ಪ್ರಿನ್ಸಿಪಲ್ ಅಂತ ಹೇಳಿ ನಾನೇ ಹೋಗ್ತೀನಿ, ಎಲ್ಲರ ರಿಯಾಕ್ಷನ್ ಹೇಗಿರ್ತದೆ ಅಂತ ನೋಡೋಣ ಬನ್ನಿ ಬೇಗ. ಟ್ಯಾನ್ ಟ್ಯಾಣ್. ಸೊ ಗೈಸ್, ಫ್ರೆಂಡ್ಸ್ ಎಲ್ಲ ಸೇರಿ ಪ್ರಿನ್ಸಿಪಲ್ ಸರ್ ಬರ್ಡೇ ಮಾಡ್ತಿದ್ದೀವಿ. ಒಳಗೆಲ್ಲ ಅರೇಂಜ್ ಎಲ್ಲ ಮಾಡಿದ್ದಾರೆ. ಸೊ ಹೇಗಿದೆ ಅಂತ ಹೇಳಿ ತೋರಿಸ್ತೀನಿ ಬರ್ರಿ. ಟ್ಯಾನ್ ಭಾರಿ ಅರೇಂಜ್ ಮಾಡಿದ್ದಾರೆ. ನೀ ಮಾಡ್ದಾ? ತೆಗೀರಿ ರೀ ಲೇಖನವ್ರಿ, ತೆಗೀರಿ. ಸರ್ಪ್ರೈಸ್. ಟ್ಯಾನ್ ಟ್ಯಾಣ್.
ಪ್ರಿನ್ಸಿಪಲ್ ಬರ್ಡೇ ಆಚರಿಸಿದ್ದೇವೆ. ನಾನು ಬರ್ಬೇಕಾ ವಿಡಿಯೋದಲ್ಲಿ?
ತೆಗೀರಾ ಸರ್ ಒಂದು ನೋಡಿ ಗೈಸ್, ಉಷಾ ಅವರು ಪ್ರಿನ್ಸಿಪಲ್ ಸರ್ನ ಕರ್ಕೊಂಡು ಬರ್ತಾ ಇದ್ದಾರೆ. ನಮ್ಮ GS ಹೋದ್ರಲ್ಲ ಅದ್ರಲ್ಲಿ.
Sir ಈ ಕಡೆ ಬರ್ರಿ, ಈ ಕಡೆ ಈ ಕಡೆ ಈ ಕಡೆ. ಆಕಾಶ ಕೇಕ್ ತೆಗಿಯೋಣ, ತೆಗಿ ಒಂದ್ಸಲ. ಆ ಕಡೆ ಹೋಗಿ ನಿಂತ್ಕರಿ ಎಲ್ಲರೂ, ಎಲ್ಲರೂ ಹಿಂಗೆ ಸರ್ ಹತ್ರ ಹೋಗಿ ನಿಂತ್ಕರಿ. ಹಾ
ನಮ್ಮ ಟೈಮ್ ಇದು ಗೊತ್ತಿರ್ಲಿಲ್ಲ ಆಗಿತ್ತು ಮುಂಚೆನೆ.
ದಿವ್ಯಾ ಸರ್ ಹಾಕೊಡ್ರಿ, ಸರ್ ಹಾಕೊಡ್ರಿ. ಟ್ಯಾನ್ ಟ್ಯಾಣಂಗ್. ಆ ಕಡೆ ಹೋಗ್ರಿ ಎಲ್ರು, ಅಲ್ಲಿ ನಿಂತ್ಕೋಗ್ರಿ ಸರ್ ಹತ್ರ. ಲೇಖನ ಅಲ್ಲಿ ನಿಂತ್ಕರಿ ಎಲ್ರು ಸರ್ ಹತ್ರ. ಹೋಗ್ರಿ ದಿವ್ಯಾ, ಅಲ್ಲಿ ಹೋಗಿ ನಿಂತ್ಕೋಗ್ರಿ. ಆ ಕಡೆ ಆ ಕಡೆ ಮಗ, ಅಲ್ಲಿ ಹೋಗಿ ನಿಂತ್ಕೋಗ್ರಿ, ನಿಂತ್ಕೋಗ್ರಿ ನಿಂತ್ಕೋಗ್ರಿ, ಹೋಗ್ರಿ ನಿಂತ್ಕೋಗ್ರಿ ಜಲ್ದಿ. ಆಕಾಶ ಹತ್ರ ಹೋಗ್ಲಿ, ದಿವ್ಯಾ ದಿವ್ಯಾ ಹತ್ರ ಹೋಗ್ರಲಿ. Birthday to you, happy birthday to you, happy birthday sir you sir, happy birthday to you. ಹಾ ಕಟ್ ಮಾಡಿ ಸರ್. ಸರ್ ಸರ್ ಅವ್ರಿಗೆ ತಿರ್ಸ್ರಿ, ಅವ್ರಿಗೆ ತಿರ್ಸ್ರಿ ಸರ್. ಫೋಟೋ ಹೊಡಿತಾರೆ.
ಆಕಾಶ್ ಹೋಗು, ಆಕಾಶ್ ಹೋಗು, ಆಕಾಶ್ ಮಂಜಂಗಡ ಹೋಗು, ಬೇಗ ಬೇಗ.
ಬರ್ರಿ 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 ಬರ್ರಿ.
ಹೋಗ್ತಿಲ್ಲ, ಬೇಗ ಹೋಗು.
ನಾವು ಮಾಡ್ತೀವಿ ಕೊಡು, ನೀವು ಹೋಗ್ರಿ. ಲೇಖನ ಲೇಖನ ಏ ವಿಡಿಯೋ ಆಗತ್ತದ. ಫೋಟೋ ಕಾಣಿಸ್ತಿಲ್ಲ ನಿಂಗೆ.
ಇಲ್ಲಪ್ಪ. ಇದ್ರ ಹೊಡೆದ. ಹಾಂ ಸರ್, ಮುಗೀತು. ಹಾಂ ಸರ್, ಮುಗೀತು. ಹಾಂ ಸರ್, ಮುಗೀತು. ಹಾಂ, ಮುಗೀತು ಸರ್. ಹಾಂ, ಮುಗೀತು.
ನಮ್ಮ ಕಾಲೇಜಿನ ಆದರ್ಶ ವಿದ್ಯಾರ್ಥಿ, ನಮ್ಮ ಕಾಲೇಜಿನ ಅತ್ಯುತ್ತಮ ಆದರ್ಶ ವಿದ್ಯಾರ್ಥಿ. ಓ, ಉಷಾ ಅವರಿಂದ ಆಕಾಶ್ ಅವರಿಗೆ ಅತ್ಯುತ್ತಮ ಕೊಡುಗೆ. ಜೈ ಬಜರಂಗಬಲಿ, ಜೈ. ಹಾ, ಜೈ.
ನಾ ಸರ್ ಹತ್ರ ಇಷ್ಟೆಲ್ಲ ಹೇಳಿದ್ದೆ, ಹಾ, ಪ್ರೈಸ್ ಬಂದ್ಮೇಲೆ ಫೋಟೋ ಹೊಡ್ಸ್ಕೊಳ್ವಾಳಿ, ಮರ್ಯಾದೆ ಉಳಿಸ್ರಿ ನಂದು, ನಂದಲ್ಲ ನಿಮ್ದು ಉಳಿಸ್ಕೊಳ್ಳಿ.
ನಮ್ಮ ಕಾಲೇಜಿನ GS, BAGS.